Hello guys, welcome back to my channel. ಇದು ನಿಮ್ಮ ರೇರ್ ಥಿಂಗ್ಸ್ ಯೂಟ್ಯೂಬ್ ಚಾನಲ್. ಇವತ್ತಿನ ದಿನ ನಾನು ಈ ವಿಡಿಯೋದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂದರೆ, ಫೋನ್ಪೇಲಿ ನಾವು ಯಾವ ರೀತಿ ಗೋಲ್ಡ್ನ ಸೇವ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೀವು ಸಿಂಪಲಾಗಿ ಫೋನ್ಪೇನ ಓಪನ್ ಮಾಡ್ಕೊಳ್ಳಿ. ನಂತರ ಇವು ಡಿಜಿಟಲ್ ಗೋಲ್ಡ್ ಅಂತ ಆಪ್ಷನ್ ಕಾಣ್ತಿದೆಯಲ್ಲ, ವೇಟ್ ವೇಟ್ ಮಾಡಿ ಒಂದು ಸೆಕೆಂಡ್. ನಿಮ್ಮ ನಿಮ್ಮ ಹಣನ ಗೋಲ್ಡ್ನ ಗೋಲ್ಡ್ನಲ್ಲಿ ಸೇಫಾಗಿ ಇಡ್ಬೋದು ಯಾವ ಥರ ಅಂತ ಹೇಳ್ಕೊಡ್ತೀನಿ ನೋಡಿ. ನೀವು ಫೋನ್ಪೇನ ಯೂಸ್ ಮಾಡಿಕೊಂಡು ಗೋ ಗೋಲ್ಡ್ನ ಗೋಲ್ಡ್ನ ಸೇವ್ ಮಾಡ್ಕೋಬೋದು. ಗೋಲ್ಡ್ನ ನೀವು ಅಂಗಡಿಯಿಂದನೇ ತಗೋಬೇಕಂತ ಏನಿಲ್ಲ, ನೀವು ಫೋನ್ಪೇಲಿ ಕೂಡ ಗೋಲ್ಡ್ನ ಬೈ ಮಾಡ್ಬೋದು. ಯಾವ ಥರಪ್ಪ ಅಂದರೆ ನೋಡ್ಬೋದು ನೀವು ಈ ಥರ ಡೈಲಿ ಗೋಲ್ಡ್ ಸೇವ್ನ ಇದರಲ್ಲಿ ಗೋಲ್ಡು ಗೋಲ್ಡ್ನ ಸೇವ್ ಮಾಡ್ಬೋದು. ಸ್ವಲ್ಪ ಸಮ ಸ್ವಲ್ಪ ಸ್ವಲ್ಪ ಅಮೌಂಟ್ನ ಆ್ಯಡ್ ಮಾಡ್ಕೊತ ಹೋಗಬೇಕು. ಫೋನ್ಪೇನಲ್ಲಿ ಸಿಗೋ gold pure twenty four carat gold ಇದು. ಇದರಲ್ಲಿ ಹಣ ಹಣನ ಯಾವ ಥರ ಸೇವ್ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ನೀವು ಇದರಲ್ಲಿ ಹೋಗಿ ನೀವು ಅಮೌಂಟ್ನ ಆ್ಯಡ್ ಮಾಡ್ಬೋದು, ಅಥವಾ ಇದರಲ್ಲಿ ಡಿಜಿಟಲ್ ಗೋಲ್ಡಲ್ಲಿ ಹೋಗಿ ನೀವು ಹಣನ ಆ್ಯಡ್ ಮಾಡ್ಬೋದು. ಇದರಲ್ಲಿ ನೀವು ದೊಡ್ಡ ಅಮೌಂಟ್ ಏನು ಹಾಕ್ಬೇಕಂತ ಏನಿಲ್ಲ, ನೀವು ಡೈಲಿ ಟೆನ್ ಟೆನ್ ಸೇವ್ ಮಾಡಿದರೆ ಸಾಕು. ವಾರಕ್ಕೆ ಆಗಲಿ, ವಾರಕ್ಕೆ ಹಂಡ್ರೆಡ್, ತಿಂಗಳಿಗೆ ಫೈವ್ ಹಂಡ್ರೆಡ್, ಅಥವಾ ಡೈಲಿ ಟೆನ್ ಟೆನ್ ಹೀಗೆ ಸ್ವಲ್ಪ ಸ್ವಲ್ಪ ಹಾಕ್ತಾ ಹೋದರೆ ಸಾಕು. ಈ ನೀವು ಸೇವ್ ಮಾಡಿದಂಥ ಅಮೌಂಟ್ ಎಲ್ಲಿ, ಈ ಅಮೌಂಟ್ ಸೇವ್ ಆದ ಅಮೌಂಟ್ ಗೋಲ್ಡ್ ಎಲ್ಲಿ ಸೇಫ್ ಆಗಿರುತ್ತಪ್ಪ ಅಂದರೆ, ಇದು ಇದು ಸೇಫ್ ಗೋಲ್ಡ್ ಕಂಪ್ನಿ ಲಾಕರ್ಗಳಲ್ಲಿ ನಿಮ್ಮ ಹೆಸರಿನಲ್ಲಿ ಸೇಫ್ ಆಗಿರುತ್ತೆ. ಇದರಲ್ಲಿ ಇದು ಬ್ಯಾಂಕ್ ಲಾಕರ್ಗಿಂತ ಅದು ಜಾಸ್ತಿ ಸೇಫ್ ಆಗಿರುತ್ತೆ. ಇದು ಯಾವ ರೀತಿಯ ನಿಮ್ಮ ಎಷ್ಟು ಬೇಕಾದರೂ ಅಮೌಂಟ್ ಆ್ಯಡ್ ಮಾಡ್ಕೋಬೋದು ನೀವು ಇಲ್ಲಿ ಇದನ್ನು ನೋಡ್ಬೋದು, ಎಷ್ಟು ಬೇಕಷ್ಟು ಅಮೌಂಟ್ ಆ್ಯಡ್ ಮಾಡ್ಬೋದು. ಇದು ಮಾತ್ರ ಫುಲ್ ಸೇಫ್ ಇದೆ. ಇದು ಬ್ಯಾಂಕ್ ಲಾಕರ್ಗಿಂತನೂ ಸೇಫ್ ಇದು. ಇದು ಎಷ್ಟು ಸೇಫಪ್ಪ ಅಂದರೆ ಇದು R B under R B I under rules ಪ್ರಕಾರ ಕೆಲಸ ಮಾಡುತ್ತೆ. ಇದು ನಿಮ್ಮ ಚಿನ್ನಕ್ಕೆ ಇನ್ಸೂರೆನ್ಸ್ ಕೂಡ ಇರುತ್ತೆ ಇದರಿಂದ. ಇದರಿಂದ ಏನು ಯೂಸಪ್ಪ ಅಂದರೆ ನೀವು ಇದು ಇದರ ಇದರಿಂದ ನಿಮಗೆ ಲಾಂಗ್ ಟರ್ಮಲ್ಲಿ ಲಾಭ ಸಿಗುತ್ತೆ. ಇದನ್ನು ನೀವು ಒಂದೇ ದಿನ ಲಾಭ ಲಾಭಕ್ಕೋಸ್ಕರ ಯೂಸ್ ಮಾಡ್ಕೋಬೋದು. ಇದನ್ನು ಲಾಂಗ್ ಟರ್ಮ್ಗಾಗಿ ಯೂಸ್ ಮಾಡ್ಕೋಬೇಕು. ನೀವು ಸೇಫ್ ಮಾಡಿ ಮಾಡಿದ ಗೋಲ್ಡ್ನ ಬೇಕಾದಾಗ ಯಾವ ಬೇಕಾದಾಗ ಅದನ್ನು ಮಾರ್ಬೋದು. ಬೆಲೆ ಜಾಸ್ತಿ ಆದಾಗ ಅದಕ್ಕೆ ಒಂದು ಕ್ಲಿಕ್ನ ಸೆಲ್ ಗೋಲ್ಡ್ ಮಾಡಿದರೆ ಸಾಕು, ನೀವು ಡೈರೆಕ್ಟ್ ಬ್ಯಾಂಕ್ ಅಮೌಂಟ್ ಬಂದು ಬೀಳುತ್ತೆ. ನಿಜ ಈ ಚಿನ್ನ ಕನ್ವರ್ಟ್ ಮಾಡ್ಬೋದು ನಿಮ್ಮ ಡಿಜಿಟಲ್ ಗೋಲ್ಡ್ನ ಕಾಯಿನ್ ಅಥವಾ ಆಭರಣದ ರೂಪದಲ್ಲಿ ಫಿಸಿಕಲ್ ಆಗಿನೂ ತೊಗೋಬೋದು. ನೀವು ಗೆಟ್ ಡೆಲಿವರಿ ಅಂತ ಆಪ್ಷನ್ ಇದೆಯಲ್ಲ, ಅಲ್ಲಿ ಹೋಗಿ ನೀವು ಪ್ರೆಸ್ ಮಾಡಿದರೆ ಸಾಕು. ಅದು ನಿಮ್ಮ ಗೋಲ್ಡ್ ಅಂದರೆ ಅದು ಮಿನಿಮಮ್ ಗೋಲ್ಡ್ ಇರಬೇಕು, ಒಂದು ಗ್ರಾಮ್ ಆದರೆ ಮಾತ್ರ ಅದು ಬರುತ್ತೆ. ಫೈನಲ್ ಆಗಿ ಫ್ರೆಂಡ್ಸ್, ಇವತ್ತು ಫೋನ್ಪೇನ ಗೋಲ್ಡ್ನಲ್ಲಿ ಸೇವಿಂಗ್ ಸ್ಟಾರ್ಟ್ ಮಾಡಿ. ಇದು ನಿಮ್ಮ ಫ್ಯೂಚರ್ನಲ್ಲಿ ಒಳ್ಳೆಯ ಬೆಸ್ಟ್ ಆಪ್ಷನ್, ವಿತೌಟ್ ರಿಸ್ಕ್ ಅಂತಲೇ ಹೇಳ್ತೀನಿ ನಾನು. ನೀವು ಇದು ಫ್ಯೂಚರ್ನಲ್ಲಿ ತುಂಬ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ. ಇದು ಸ್ಟೂಡೆಂಟ್ಸ್ಗಳಿಗೆ ಆಗಲಿ, ಫ್ಯೂಚರ್ ಪ್ಲ್ಯಾನಿಂಗ್ ಮಾಡ್ತಾರೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನೀವು ಹಿಂದೆ ಇವತ್ತಿನಿಂದಲೇ ಗೋಲ್ಡ್ನ ಸೇವ್ ಮಾಡ್ಕೊಳ್ಳಿ.